shivamogga ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ಕೆ ಎಸ್ ಈಶ್ವರಪ್ಪ ನಗರದಲ್ಲಿ ಮತಯಾಚನೆ ಮಾಡಿದರು. Shahi garments, Toyota showroom, Supreme Bajaj showroom ಹಾಗೂ ಸಾಗರ ರಸ್ತೆಯ ಇಂಡಸ್ಟ್ರಿಯಲ್ ಏರಿಯಾದ ಕಾರ್ಖಾನೆಗಳಿಗೆ ಭೇಟಿ ನೀಡಿ ಸಿಬ್ಬಂದಿ ಕಾರ್ಮಿಕರಲ್ಲಿ ಮತಯಾಚನೆ ನಡೆಸಿದರು. ನಾನು ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ shivamogga ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ದೇನೆ. ನನ್ನ ಸ್ಪರ್ಧೆಗೆ ಕಾರಣ ನೀವೆಲ್ಲ ಮಾಧ್ಯಮಗಳಲ್ಲಿ ನೋಡಿದ್ದೀರಾ. ಆದರೆ ವಿರೋಧಿಗಳು ಮತ್ತೊಬ್ಬ ಈಶ್ವರಪ್ಪ ಎನ್ನುವ ವ್ಯಕ್ತಿಯನ್ನ ನಿಲ್ಲಿಸುವ ಮೂಲಕ ವಿರೋಧಿಗಳು ಗೊಂದಲ ಸೃಷ್ಟಿ ಮಾಡುತ್ತಿದ್ದಾರೆ. ನೀವೆಲ್ಲ ನನಗೆ ಮತ ಹಾಕುವಾಗ ಎಚ್ಚರದಿಂದ ನನ್ನ ಗುರುತು ಕಬ್ಬಿನ ಜೊತೆ ಇರುವ ರೈತನ ಚಿಹ್ನೆ ಕ್ರಮ ಸಂಖ್ಯೆ ಎಂಟು ಕೆಎಸ್ ಈಶ್ವರಪ್ಪನ ಹೆಸರಿಗೆ ಮತ ಹಾಕಿ ಎಂದು ಮನವಿ ಮಾಡುತ್ತೇನೆ ಎಂದರು. ಇದೇ ವೇಳೆ ಶೋರೂಮ್, ಗಾರ್ಮೆಂಟ್ಸ್ ಹಾಗೂ ಕಾರ್ಖಾನೆಗಳ ಮಾಲೀಕರ ಬಳಿ ಕೆಎಸ್ ಈಶ್ವರಪ್ಪ ನನ್ನ ಪರ ಪ್ರಚಾರ ಮಾಡಲು ಸಿಬ್ಬಂದಿಗೆ ಒಂದು ದಿನ ರಜೆ ಕೊಡುವಂತೆ ಮನವಿ ಮಾಡಿದರು. ಈಶ್ವರಪ್ಪ ಮನವಿ ಮೇರೆಗೆ ಮಾಲೀಕರು ನಿಮ್ಮ ನಿಮ್ಮ ಪರ ಪ್ರಚಾರ ಮಾಡಲು ಸಿಬ್ಬಂದಿ ಹಾಗೂ ಕಾರ್ಮಿಕರಿಗೆ ರಜೆ ಕೊಡುವುದಾಗಿ ಭರವಸೆ ನೀಡಿದರು.
ಬಳಗದಿಂದ ಸ್ವತಂತ್ರ ಅಭ್ಯರ್ಥಿಯಾಗಿ shivamogga ನಗರದ ಮಾಜಿ ಶಾಸಕರು, ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದಂತಹ ಜನಪ್ರಿಯ
ಹಳ್ಳಿನಲ್ಲಿ, ನಗರದಲ್ಲಿ ಎಲ್ಲ ಪಾರ್ಟಿಯವ್ರನ್ನ ಓಟ್ ಕೊಡ್ತಾರೆ. ಕಾಂಗ್ರೆಸ್ನವ್ರು ಹೇಳ್ತಾರೆ, ಗೀತಾ ಶಿವರಾಜ್ ಕುಮಾರ್ ಗೆಲ್ಲಲ್ಲ, ನಾವು ರಾಘಣ್ಣ ಓಟ್ ಕೊಡೋಕೆ ಇಷ್ಟ ಇಲ್ಲ, ನಿಮಗೆ ಓಟ್ ಕೊಡ್ತೀವಿ. ಕಾಂಗ್ರೆಸ್ನವರು ಹೇಳ್ತಾರೆ, ಜೆ ಡಿ ಎಸ್ನವರು ಹೇಳ್ತಾ ಇದ್ದಾರೆ. ಅಂತ ಬಿ ಜೆ ಪಿ ದೊಡ್ಡ ಗುಂಪು ನನ್ನ ಜೊತೆಗಿದೆ. ನೀವೆಲ್ಲರೂ ಸಹಕಾರ ಕೊಡಬೇಕು. ಗೆಲ್ತೀರಪ್ಪ? ದಯವಿಟ್ಟು ಮಾಡಿ
ಕ್ರಮ ಸಂಖ್ಯೆ ಎಂಟು.
ಅಲ್ಲಮ್ಮ, ಬರೋಣ.
ಮಾಡಬೇಕು. ಒಂದು, ಈಗ ನಿಮಗೆಲ್ಲ ಗೊತ್ತಿದೆ, ಈಶ್ವರಪ್ಪನವ್ರು ನಲವತ್ತು ವರ್ಷದಿಂದ ಶಿವಮೊಗ್ಗನ ಎಷ್ಟು ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದಾರೆ. ಈಗ ನಮ್ಮ ಇಂಡಸ್ಟ್ರಿಯಲ್ ಏರಿಯಾ ಇವಾಗ ಎಲ್ಲ ಫೆಸಿಲಿಟಿ ಸಿಕ್ಕಿದೆ, ನೀರು ಸಿಕ್ಕಿದೆ, ದೀಪ ಎಲ್ಲ ಈಶ್ವರಪ್ಪನವ್ರ ಕಡೆಯಿಂದ ಆಗಿರೋದು. ಅವರೆಲ್ಲ ಕಾರ್ಮಿಕರ ಪರವಾಗಿದ್ದಾರೆ, ಅವ್ರನ್ನ ಗೆಲ್ಲಿಸ್ಬೇಕು, ಎಲ್ಲ ನಮ್ಮ ಜವಾಬ್ದಾರಿ. ಆಗ್ಬೋದಾ? ಸ್ವಲ್ಪ ಜೋರಾಗಿ ಹೇಳ್ಬೋದಾ?
ಹತ್ತು ಕೋಟಿ ರಾಜ್ಯ ಸರ್ಕಾರದಿಂದ ಲಾಸ್ಟ್.